Welcome back to Harshita's YouTube channel. So ಫಸ್ಟಿಗೆ ನಾನು ನಮ್ಮ ಅಜ್ಜಿನ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇವಾಗ ನಾವು ಏನು ಮಾಡೋಕ್ಕೆ ಹೊರಟಿದ್ದೀವಿ ಅಂತಂದರೆ, ಟೋಸ್ಟ್ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಹ್ಞೂ, ನೋಡಿ, ಅದೇ ಚಿಕ್ಕ ಹುಡುಗಿನ ಮದುವೆ ಆಗೈತೆ ಅಂದ್ನಲ್ಲ, ಅವ್ರು ಇಲ್ಲೇ ಕೂತವ್ರೆ. ನೋಡಿ ನೋಡಿ ನೋಡಿ, ಬಿಸ್ಕೆಟ್ ತಿಂತೈತೆ. ಅದಕ್ಕೆ ಚಿಕ್ಕ ಹುಡುಗಿ ಅಂತ ಅದಕ್ಕೆ ಅಲ್ವಾ ಹೇಳೋದು. ನೋಡಿ, ನಾ ಹೇಳೋದೆಲ್ಲ ನಿಜ. ನಾನು ಏನಿದು ಬುಕ್ಕಿನ ಹುಳ, ಕರೆಕ್ಟಾಗಿ ಬುಕ್ ಹಿಡ್ಕೊಂಡೇ ಕೂತಿದ್ದಾಳೆ. ಇವಳಿಗೆ ಶೈ ತುಂಬ ಅಂದರೆ ಲಾಸ್ಟ್ ವಿಡಿಯೋನಲ್ಲೂ ಹಿಂಗೆ ನಾನು ವೀಡಿಯೋ ಮಾಡುವಾಗ ಹಿಂಗೆ ಮಕ ಮುಚ್ಕೊಳ್ಳೋದು, ಏ ತಗ್ಗಿ ಬಾನ ಅಂತೆಲ್ಲ ಅನ್ನೋದು, ಈ ಥರ ಎಲ್ಲ ಮಾಡ್ತಾಯಿದ್ಲು. Again she is doing like that. ಈಗ ನೋಡ್ಕೊಳ್ಳಿ ಅವಳ ಫೇಸು ಈಗ ಅವಳು ಹಂಗೆ. ಅವಳು ಸ್ವಲ್ಪ, ಅವಳ ಹೆಸರು ಚುಂಗಿ ಅಂತ ಆ್ಯಕ್ಚುಲಿ ಬಂದ್ಬಿಟ್ಟು. ಸೊ ನೋಡಿ, ನಾನೇ ವಿಡಿಯೋ ಮಾಡ್ತಾ ಇರೋದು. ತೋರಿಸಿದ್ದೆ ಲಾಸ್ಟ್ ಟೈಮ್, ಬಟ್ ಇವಾಗ ಎಲ್ಲ ಟೋಸ್ಟ್ ಮಾಡೋಣ ಅಂತ ನಮ್ಮ ಚಿಕ್ಕಮ್ಮ ಅವರು ಮತ್ತು ನಮ್ಮ ಮಿಸ್ಸಸ್ ಹರ್ಷಿತಾ ಅವರು.
ಅವಳೇನು ಮಾಡ್ತಿಲ್ಲ. ಅವಳೇನು ಮಾಡ್ತಾ ಇಲ್ಲ.
ಅವಳು ಮೆಣಸಿನ್ಕಾಯಿ ತಿಂತಾ ಇದ್ದಾಳೆ ಅನ್ಕೊಂಡೆ, ಇಲ್ಲ.
ಮೆಣಸಿನ್ಕಾಯಿ ತೆಗೆದು ಕೊಡ್ತಾ ಇದ್ದೀನಿ.
ಅವಳೇನು ಹೆಲ್ಪ್ ಮಾಡ್ತಾ ಇಲ್ಲ ನನ್ಗೆ. ಅವಳು ತಿಂತಾ ಕೂತವಳೆ.
ಮಾಡ್ತೀನಿ ಅಂದ್ರು ಬೇಡ ಅಂತಿದ್ದಾರೆ. ನಾನು ಏನ್ ಮಾಡಿ ತಾಳ್ರಿ, ಹೆಲ್ಪ್ ಮಾಡ್ತೀನಿ.
ಮೆಣಸಿನ್ಕಾಯಿ ಕಟ್ ಮಾಡ್ಕೋತಾ ಇದ್ದಾರೆ. ಈ ಕಡೆ ಆನಿಯನ್ ಗಾರ್ಲಿಕ್ ರೆಡಿ ಇದೆ. ಇಲ್ಲಿ ಮೆಣಸಿನ್ಕಾಯಿ ರೆಡಿ ಆಗ್ತಿದೆ. ನಾನು 2 ಪೌಂಡ್ ಬ್ರೆಡ್ ತೊಗೊಂಬಂದಿಟ್ಟಿದ್ದೀನಿ. ಇಲ್ಲಿ ಮೆಣಸಿನ್ಕಾಯಿ ಹಿಡ್ಕೊಂಡು ಕೂತಿದ್ದಾಳೆ. ನಮ್ಮ ಅಕ್ಕ ಫಿಶ್ ತವಾ ಫ್ರೈನ ಆರ್ಡರ್ ಮಾಡ್ತೈತೆ. ಇವ್ರು ನಮ್ಮ ಡ್ಯಾಡಿ. ನಮ್ಮಪ್ಪ ಇವತ್ತು ಶೇವಿಂಗ್ ಮಾಡಿಸ್ಕೊಂಬಂದಿನಿ ಅಂತ ಬಂದ್ಬಿಟ್ಟು, ನೋಡಿಲ್ಲಿ ನನ್ನ ನೋಡು ನನ್ನ ನೋಡು ಅಂತ ಬಂದು ನಿಂತ್ಕೊಂಡೈತೆ. ನಾನು ಏನಕ್ಕೆ ಹಿಂಗೆ ಬಂದು ನಿಂತೈತಲ್ಲ, ನೋಡು ನೋಡು ಅಂತ ಅಂದರೆ, ಆಮೇಲೆ ಮುಖ ಹಿಂಗೆ ಹಿಡ್ಕೊಂಡು ತೋರಿಸ್ತೈತೆ. ಅವಾಗ ಗೊತ್ತಾಗ್ತಿದೆ ನನಗೆ, ಓ ಇವತ್ತು ಶೇವ್ ಮಾಡ್ಸ್ಕೊಂಡು ಬಂದ್ಬಿಟ್ಟೈತೆ ಅಂತ. ಇವಳು ದೊಡ್ಡದಾಗಿ ಓದೋರ್ ಥರ ಕೂತಿದ್ದಾಳೆ, ಏನೂ ಓದಲ್ಲ. ನೋಡಿ, ಈ ಮನೆ ಲೈಟಿಂಗ್ಸ್ ಏನು ಸಖತ್ತಾಗಿದೆ. ಇಲ್ಲಿ ಇನ್ನೊಂದಿದೆ, ಇದು ಮೇಲೆ ಹೋಗ್ಲಿಕ್ಕೆ. ಡ್ಯುಪ್ಲೆಕ್ಸ್ ಮನೆ ಇದು. ಬಟ್ ಈಗ ನನ್ನ ಕೈಲಿ ಹೋಗೋಕ್ಕಾಗಲ್ಲ. ಲಾಸ್ಟ್ ವಿಡಿಯೋನಲ್ಲೂ ಹೀಗೆ ಹೇಳಿದೆ. ಮನೆ ತುಂಬ ಚೆನ್ನಾಗಿದೆ ನಮ್ಮ ಚಿಕ್ಕಪ್ಪಂದು ಮತ್ತು ನಮ್ಮ ಸಣ್ಣ ಚಿಕ್ಕಮ್ಮಂದು.
ಬಂತು ಬಂತು ನೋಡಿ, ಇದು ಒಂದು ತೆಗಿ.
Oh my cutie pie, hi, say hi.
ಹೋಗ್ಲಿ, ಹಾಯ್ ಮಾಡು.
Say hi, hi, hi ಮಾಡು ಚಿನ್ನ.
ನಾಚಿಕೆ ಆಯ್ತು ಮಗು.
ನನಗೆ ನಾಚಿಕೆ ತುಂಬ. ನೋಡಿ, ಇವನು ಎಂಥ ತಲೆ ಹರಟೆ ಅಂದರೆ.
ಅದೇ ಅದೇ.
ತುಂಬ ದೊಡ್ಡ ತಲೆ ಹರಟೆ ನನ್ನ ಮಗ. ಟೂಲ್ ಬಾಕ್ಸ್ ನೋಡಿ, ಟೂಲ್ ಬಾಕ್ಸ್ ಇಟ್ಕೊಂಡು ಬೇಕು ಅಂತಾನೆ. ಹರ್ಷಿತಾ, ತಗೋ, ಟೂಲ್ ಬಾಕ್ಸ್ ಇಟ್ಟಿಡು. ಅದು ಬೇಡ, ಅದು ಬೇಡ.
ಬೇಕಾ?
ಬೇಡ.
ಬೇಕಾ? ಕೊಡೋದು.
ಬೇಡ, ಎತ್ತಿಡು ಹರ್ಷಿತಾ. ಬೇಡ ಚಿನಿ, ಬೇಡ.
ಹ್ಞೂ, ಆಯ್ತು, ನೀವು ಆಡ. ಆಟ ಆಡು ನೀನು.
ದೊಡ್ಡ ಚಿಕ್ಕಪ್ಪ ಇವರು.
ಹೋಗ್ಬಾರ್ದಲ್ಲಿ, ನಾಯಿದೆ ನಾಯಿದೆ. ಕೈ ಕರಿ ಬಾ, ತಿರುಗಿಸ್ತಾ.
ಕೈ ತೆಗಿ ಬಾಯಿಂದ ಕೈನ. ಏನಕ್ಕೆ ಈಗಲೂ ತುತ್ತೂರಿ ಹಿಡ್ಕೊಂತಿದೀಯಾ?
ಕೂಡ್ಬಿಡ್ತೀನಿ ಅದಕ್ಕೆ.
ತುತ್ತೂರಿ ಹಿಡ್ಕೊಳ್ತೀಯ ನೀನು? ಇನ್ನೂ ಚಿಕ್ಕ ಹುಡ್ಗನ ತುತ್ತೂರಿ ಹಿಡ್ಕೊಳಕ್ಕೆ? ಹಾಂ, ಯಾಕೆ ಬಂಗಾರ? ಯಾಕೆ ಚಿನ್ನ? ಯಾಕೆ ನೀನು ಯಾಕೆ ಬಾಯಿ ಕೈ ಹಿಡ್ಕೊಂಡಿದ್ದೆ? ಅದಕ್ಕೆ ಹಂಗೆ ಆಗ್ತಿದೆ ಅನ್ಸುತ್ತೆ.
ಅವನಿಗೆ ನಿದ್ದೆ ಬರ್ತಾ ಇದೆ, ಕಳಿಸು ಮಲ್ಕೊಳ್ಳಿ.
ಯಾಕೆ
ಅವನಿಗೆ ನಿದ್ದೆ ತೂಕಡಿಸ್ತಾನೆ.
ನಿದ್ದೆ ಬರ್ತಿದ್ಯಾ? ಹೋಗ್ ಒಳಗೆ.
ಅಲ್ಲಿ ನೋಡಲ್ಲ, ಅವ್ನ ಕಣ್ಣು ನೋಡ.
ಅವನು ಮಧ್ಯಾಹ್ನದೊತ್ತು ಮಲಗ್ತಾನೆ, ಮಲಗಿಲ್ಲ ಇವತ್ತು ಅದಕ್ಕೆ.
ಒಂಚೂರು ಮಲಗಿಸು.
ಅರ್ಷಿತಾ, ನಿನ್ನ ಮಗ ನಿದ್ದೆ ಬರ್ತಾಯಿದ್ದ, ಅವ್ನು ವಾಮಿಟ್ ಬರಂಗ್ ಆಗ್ತೈತೆ ಅಂತ ಅವ್ನು.
ವಾಮಿಟ್ ಬರಂಗ ಆಗ್ತೈತೆ ಅವನಿಗೆ, ನಿದ್ದೆ ಓವರ್ ಆಗಿ. ಅವ್ನಿಗೆ ಒಂಚೂರು ಮಲಗಿಸ್ಬಿಡಮ್ಮ ಹಂಗೆ.
ಏನು ಡವ್ ಮಾಡ್ತಾನೆ, ಏನು ಡವ್ ಮಾಡ್ತಾನೆ, ಬರೀ ಡವ್ಗಳು ಮಾಡ್ತಾನೆ.
ಈ ನನ್ ಮಗ ಬೇರೆ ಬರ್ತಾವ ನನಗೆ.
ಏ, ಇಲ್ಲಿ ಬಾರ ನೀನ್, ಇಲ್ಲಿ ಬಾರ.
ಹಂಗೆ ಸುಮ್ಮನೆ ಮಲ್ಕೊ, ನಿದ್ದೆ ಮಾಡ್ಬೇಡ, ನಿದ್ದೆ ಮಾಡ್ಬೇಡಪ್ಪ.
ಇಲ್ಲೇ ಹಾಸಿಗೆ ಹಾಸ್ಕೊ ಬಾ, ಇಲ್ಲೇ.
ಅಪ್ಪಾಜಿ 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 ಅಂತಿದ್ದ ನಾನು.
ಇಲ್ಲಿ ಯಾರು ಲಡ್ಡು ತಿನ್ಬಿಟ್ರೆ ನನ್ನ ಮಗನ್ ಬಿಟ್ಟು ಹೋಗ.
ಏನು ಹೇಳ್ತೀನಿ?
ಸುಮ್ಮನೆ ಕುತ್ಕೊ, ನಿದ್ದೆ ಮಾಡ್ಬೇಡ ಆಯ್ತಾ? ಇಲ್ಲಾಂದ್ರೆ ತಲೆನೋವು
ಏನು ಸಿನಿ?
ಸ್ವಲ್ಪ ಎಬ್ಸ್ಬೇಡ ಹೋಗು.
ಬರುತ್ತಮ್ಮ, ತಲೆನೋವು ಬರುತ್ತೆ ಇಲ್ಲಾಂದ್ರೆ.
ಏಯ್, ಮೊಬೈಲ್ ತೋರಿಸ್ತೀನಿ, ಕರ್ಕೊಂಡು ಹೋಗ. ಹೋಗಲ್ಲ.
ಬಾರಪ್ಪು.
ಏ, ಅವ್ನು ತೂರ್ಸ.
ಬಾ ಬಾ ಇಲ್ಲಿ ದುನಿ, ಬಾ ಸ್ಟ್ರೈಟ್ ಬಾ. ಹಾ ಬಾ ಬಾ, ಬೇಗ ಬಾ,
ಏಯ್, ಹೆಸರು ಅಷ್ಟೇ ಅನ್ನಕ್ಕಲ್ವಾ?
ಬಾ ಬಾ, ಸ್ಟ್ರೈಟ್ ಸ್ಟ್ರೈಟ್.
ಈಗ ಮುರ್ದಾಕ್ಬಿಡ್ತೀನಿ ಸೈಕಲ್ನ.
ಅದೇ ಅದೇ ಅದೇ.
ಈಗ ನೋಡಿ, ಈಗ ತೋರಿಸ್ತಿದ್ದಾಳೆ ಫೇಸ್ನ. ಏನ್ ಶೈ ಆಡ್ತಾಳೆ ಅಂದ್ರೆ.
ಒಳಗೆ ಏನು ಮಾಡ್ತಿದ್ದಾರೆ ನೋಡೋಣ. ಎಲ್ಲ ಫೋನ್ ಇಟ್ಕೊಂಡು ಒಬ್ಬರು ಮಲ್ಕೊಂಡು ನಿದ್ದೆ ಮಾಡ್ಕೊಂಡು ಕೂತವ್ರೆ. ನಮ್ಮ ಚಿಕ್ಕಮ್ಮ ಇಲ್ಲಿ ಟೋಸ್ಟ್ ಮಾಡೋಕ್ಕೆ ನಮ್ಮ ಅಕ್ಕಂಗೆ ಕೇಳ್ತವ್ರೆ ಏನೇನು ಎಲ್ಲೆಲ್ಲಿದೆ ಅಂತ. ಹೇಗೆ ಮಾಡ್ತಿದ್ದಾರೆ ನೋಡೋಣ. ಇಲ್ಲಿ ಅಜ್ಜಿಗೆ ಸಾಂಗ್ ಹೇಳು ಅಂತ ನನ್ನ ತಂಗಿ ಕೇಳ್ತಿದ್ದಾಳೆ. ನಮ್ಮ ಅಜ್ಜಿ ಏನು ಸಾಂಗ್ ಹೇಳಬೇಕು, ನಂಗೆ ಬರಲ್ಲ ಅಂತ ಹೇಳ್ತಿದ್ದಾರೆ. ಅವಳು ಹೇಳ್ಕೊಡ್ತಾವಳೆ, ಆದರೆ ಅಜ್ಜಿ ನಾನು ಹೇಳಲ್ಲ ನಾನು ಹೇಳಲ್ಲ ಅಂದು ಒಂದು ಕೊನೆಗೆ ಸಾಂಗ್ ಹೇಳ್ತು.
ನಾನು ಅದು ಎತ್ತಿಡೋಕೆ ಹೋಗ್ತಿದ್ದೀನಿ, ಅವ್ನು ಬಿಡ್ತಿಲ್ಲ, ಇಲ್ಲೇ ಇಡು ಇಲ್ಲೇ ಇಡು ಅಂತ ಹಠ ಮಾಡ್ತವನೆ. ನಮ್ಮ ಅಕ್ಕ ಸಾಂಗ್ ಹಾಕೋನಿಗೆ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಹೇಳ್ತಾಯಿದ್ರು. ಅವನು ಅದನ್ನ ಇಡ್ತೀನಿ ಅಂದರೆ ಬಿಡ್ತಿರ್ಲಿಲ್ಲ. ಇಲ್ಲಿ ನನ್ನ ತಂಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಳೆ.
ಹಾಯ್ ಹಾಯ್, ಇಲ್ಲೋಡು ಇಲ್ಲೋಡು ಮನು, ಹಾಯ್. ಟೋಸ್ಟ್ ಮಾಡ್ತಿದ್ದಾರೆ, ಎಲ್ಲ ಕೂತಿದ್ದಾರೆ. ನಮ್ಮ ಚಿಕ್ಕಮ್ಮ ಒಬ್ಬರೇ ಪಾಪ ಬೆವರು ಸುರಿಸಿ.
ಏನ್ ಮಾಡ್ತೀಯ, ಹೆಲ್ಪ್ ಮಾಡ್ತೀನಿ ಅಂದವರೆಲ್ಲ ಕೈ ಕೊಟ್ಕೊಂಡು ಹೋಯ್ತವ್ರೆ.
ಯಾರೀ ಚಿಕ್ಕಮ್ಮ ಅಂತ ಭರವಸೆ ಕೊಟ್ಟವರು?
ಯಾರೋ ಒಬ್ಳು ಇದ್ದಾಳೆ ಹರ್ಷಿತಾ ಅನ್ನೋಳು.
ಹಾ,
ಎಲ್ಲ ಹೆಚ್ಚ್ಕೊಡ್ತೀನಿ ಬರ್ರಿ, ನೀವ್ ಹೇಳ್ರಿ ಸಾಕು ಅಂದೋಳು.
ಆ ಈರುಳ್ಳಿ ಕಟ್ ಮಾಡಿದ್ದು ನಾನೇ, ಎಲ್ಲ ಕಟ್ ಮಾಡಿದ್ದು ನಾನೇ. ಬರೇ ಒಗ್ಗರಣೆ ಹಾಕಕ್ಕೆ ಇಷ್ಟು ಬಿಲ್ಡಪ್ ಕೊಡ್ತವ್ರೆ. ನೋಡಿ ಲೀವೆಲ್ ಸ್ಟಾರ್ಟ್ ಆದ್ವು ಕುಣಿತ.
ಇವ್ ನೋಡಿಲ್ಲ, ಆಡಕ್ ಬಿಡ್ತಾ ಇಲ್ಲ. ನೋಡಿಲ್ಲ ನೋಡಿ ನೋಡಿಲ್ಲ ಹರ್ಷಿತಾ, ಇರು ಪಾಪ ಬಿಡಿ, ಒಂದ್ ನಿಮಿಷ ಒಂದ್ ನಿಮಿಷ ಬಿಡಿಲ್ಲ, ಅವ್ನು ಏನ್ ಮಾಡ್ತಾನೆ ಅಂತ ನೋಡಿ.
ಮಧ್ಯದಲ್ಲಿ ಇವನ್ ಬೇರೆ ಹೋಗೊಂಡು ಡ್ಯಾನ್ಸ್ ಮಾಡಕ್ಕೆ.
ಹರ್ಷಿತಾ ಡ್ಯಾನ್ಸ್ ಏ ಬಾ ಪಾಪ, ಡ್ಯಾನ್ಸ್ ಆಡು, ಆಡು ಆಡು. Ready, 3 2 1 start.
ಓ ಓ ಓ, ಕೋತಿ ತಾನ ಹಾಳಾಗದಲ್ಲೇ ಜೊತೆ ಇರೋ ಕೋತಿನೂ ಹಾಳು ಮಾಡ್ತು ಅಂದಂಗೆ ಇವಳನ್ನು ಕರ್ಕೊಂಡವಳೆ ಡ್ಯಾನ್ಸ್ ಮಾಡಕ್ಕೆ.
ಇಲ್ಲಿ ಒಳಗಡೆ ಎಲ್ಲ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಕೂತವ್ರೆ ಎಲ್ಲ. ಮನುನ್ ಬೇರೆ ಮಧ್ಯದಲ್ಲಿ ಸೇರಿಸ್ಕೊಂಡು ಕುಣಿಸ್ತವ್ರೆ.
ಯಾರು ಬೈತಾರೆ ಕಂದ? ನಮ್ಮ ಚಿಕ್ಕಮ್ಮ ಸುಮ್ಮನೆ ಕೂತಿದ್ರು. ಚಿಕ್ಕಮ್ಮ ಟೋಸ್ಟ್ ಮಾಡೋಣ ಟೋಸ್ಟ್ ಮಾಡೋಣ ಅಂತ ಕರೆದೆ. ನಾನೆಲ್ಲ ಹೆಲ್ಪ್ ಮಾಡ್ತೀನಿ, ಎಲ್ಲ ಕಟ್ ಮಾಡ್ಕೊಡ್ತೀನಿ, ನೀವು ಬರೇ ಮಾಡಿ ಅಂತ ಹೇಳ್ದೆ.
ಏನು ಮಾಡಿಲ್ಲ.
ಅದಕ್ಕೆ ಬಂದರು. ಅದಕ್ಕೆ ವೀಡಿಯೋ ಮಾಡ್ಕೊಂಡು ಹೆಲ್ಪ್ ಮಾಡ್ತಾಯಿದ್ದೀನಿ.
ಇಲ್ಲೊಬ್ರು ಬಂದ್ರೆ ಏನೋ ಒಬ್ರು ಹೆಚ್ಕೊಡ್ತಾರೆ, ಹಾಕ್ಬಿಡು ಒಗ್ಗರಣೆಗೆ ಅಂದೋರು.
ತಿನ್ನ. ಅಲ್ಲ ನೋಡಿ, ಏನಾದ್ರು ತಿನ್ನಕ್ ನೋಡು.
ಚಿಕ್ಕಮ್ಮ ಏನ್ರಿ ಮನೆಯೆಲ್ಲ ಘಮ ಘಮ ಅಂತ ಐತೆ.
ಬಿಡ್ತೈತವ. ಆ ಪಕ್ಕದ ಮನೆಯಲ್ಲಿ ಬಿರಿಯಾನಿ ಚಿಕನ್ ವಾಸನೆ ಕುಡ್ದು ಕುಡ್ದು ಹೊಸ ಸಾಕಾಗಿ.
ಇವಾಗ ಟೋಸ್ಟ್ ಮಾಡೋಕ್ಕೆ ಮಾಡ್ತಿರೋ ಏನ್ರಿ ಇದು?
ಪಲ್ಯ, ಈರುಳ್ಳಿ ಪಲ್ಯ.
ಪಲ್ಯ, ಈರುಳ್ಳಿ ಪಲ್ಯ. ನೋಡೋಕೆ ಹಿಂಗೆ ಕಾಣಿಸ್ತಾ ಇದೆ, ತಿನ್ನಕ್ಕೆ ಹೆಂಗಿರುತ್ತೋ ಗೊತ್ತಿಲ್ಲ, ತಿಂದ್ಮೇಲೆ ಹೇಳ್ತೀನಿ. ಇದು ನನ್ನ ತಂಗಿಗೆ ಬ್ರೆಡ್ ಥರ ಕೇಳಿದ್ರೆ ಈ ಥರದ ಬ್ರೆಡ್ ತಂದ್ಬಿಟ್ಟವಳೆ. ಟೋಸ್ಟ್ ಮಾಡೋಕ್ಕೆ ಬೇರೆ ಬರುತ್ತೆ, ಅದನ್ನು ತಂದಿಲ್ಲ. ಪರವಾಗಿಲ್ಲ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾವ್ರು ನಮ್ಮ ಚಿಕ್ಕಮ್ಮ ಬೈಕೊಂಡು ಬೈಕೊಂಡು ಅವಳಿಗೆ. ಅದಕ್ಕೆ ಮುಖ ಸ್ವಲ್ಪ ಸಪ್ಪಗಾಗ್ಬಿಡ್ತು.
ಅವನೇ ಕೆಟ್ಟದಾಗಪ್ಪ.
ಈ ಸಿಂಗರ್ಗಳು ಹಾಡೋದು ಕೇಳಿ ನಮ್ಮ ಅಜ್ಜಿ ತಲೆ ಮೇಲೆ ಕೈ ಹಿಡ್ಕೊಂಡು ಹೋಗ್ತೈತೆ.
ಇವಳು ನಿದ್ದೆ ಮಾಡ್ತಾವಳೆ ಹಾಡು ಕೇಳಿ ಕೇಳಿ ಕೇಳಿ. ಬಾರೋ. ಬ್ರೆಡ್ ಸೀಸ್ಬಿಟ್ರು, ಅದು ಯಾರಿಗೆ ಬರುತ್ತೋ ಗೊತ್ತಿಲ್ಲ. ತಿಂದವ್ರಿಗೆ ಫುಲ್ ಖುಷಿ.
ನಾವು ತಿನ್ನೋಣ, ಅವರ ತಾಯ್ದಿರು ಒಂದ್ ಸ್ವಲ್ಪ ತಿನ್ನಿಸ್ಲಿ.
ನಾನು ತಾಯಿ ಅಲ್ಲ.
ತಿಂತಾರ ಇಲ್ವೋ ಗೊತ್ತಾಗುತ್ತೆ.
ಗೀತು.
ಏನು ಹೇಳು?
I am doing vlog, Geetu.
So I am doing this.
ಹಿರೇ.
ಏನು ಡವ್ ಮಾಡ್ತಾಳೆ?
ಏ, ಏನ್ ಹೇಳಪ್ಪ?
ಈ ಕೇಳಿ ಎಲ್ರಿಗೂ ಬಾ, ನೀನು ಕೇಳಿ.
ಏ ಹೋಗಲೇ, ಹೋಗ. ಬಂದ ಇಲ್ಲಿ.
ತಿಂತೀಯಾ? ಎಂತ ಟೋಸ್ಟ್?
ಏನಿಲ್ಲ, ಅದು ಪಲ್ಯ.
ಆನಿಯನ್ ಟೋಸ್ಟು ತಿಂತೀಯಾ? ಇನ್ಯಾರಿಗೆ ಕೊಡ್ಬೇಕು?
ನಿಮ್ ಚಿಕ್ಕಪ್ಪ ಇಲ್ಲೇ ಕರಿಯ ಒಳಗೆ. ಆ ಕೈ ತಕೊಂಡ್ಲಿ ಫಸ್ಟು.
ಇನ್ಯಾರಿಗೆ ಕೊಡ್ಬೇಕು?
ಇಲ್ಲ ಇರೋ.
ಇನ್ಯಾರು ಇದ್ದಾರೆ? ಮಂಜಣ್ಣ ಇಲ್ಲಿ.
ಮಂಜು ಅವ್ರು ಬರ್ತಾ ಇದ್ದಾರೆ. ಬಂತಪ್ಪ ಅಮ್ಮ. ಚಿನ್ನ, ಹೇಗಿದೆ ಚಿನ್ನ?
ನಾನು ತಿಂದೇ ಇಲ್ವಲ್ಲ ಇನ್ನು.
ಚಿನ್ನ, ನಿನ್ನ ಪ್ರಾಣ ಚಿನ್ನ.
ಹಿಂಗಂದ್ರು ಅಂತಾನೆ ಬಾವಿಗೆ ತಳ್ತಿದೀಯ.
ಚಿನ್ನ, ನಾನು ತಳ್ಳಿಲ್ಲ ಚಿನ್ನ, ನೀನೇ ಬಿದ್ದಿದ್ದು ಬಾವಿಗೆ. ಚಿನ್ನ ಅದೇ ಚಿನ್ನ.
ತಗೊಳ್ಳೇನಾ? ಕೋಲ್ ತಗೊಳ್ಳ? ಕುತ್ಕೋ ಬರೀ ಇಲ್ಲಿ.
ಯಾಕೆ?
ಆಟ ಆಯ್ತಾ ಎಲ್ರಿಗೂ?
ಅಪ್ಪಾಜಿ, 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 ನನಗೊಂದು.
ಒಂದು ಇದು.
ಅದಲ್ಲ, ಅದರಲ್ಲಿ ಒಂದು. ನಾನು ಜಾಸ್ತಿ ತಿನ್ನಲ್ಲ ಟೋಸ್ಟ್. Head office. ಏಯ್, ಯಾರವನು? ಹಾ.
ಯಾರನ ಏನ್ ಬೇಕಾ?
ಏ ಚಿನ್ನ, ನಡಿ.
ಬರುವ.
ದುನಿ, ದುನಪ್ಪ, ಬೇಡ ಬಾರವ, ಹಂಗೆಲ್ಲ ಮಾಡಬಾರ್ದು, ಅಪ್ಪ ಬೈಯುತ್ತೆ. ನಾನು ಚಿನ್ನ ಅಲ್ಲ ನೀನು, ಬಾ. ಹಾಯ್ ಮಾಡಿಲ್ಲ ಒಂದ್ಸಲ. ಹಾಯ್.
ಎಲ್ಲರೂ ಟೋಸ್ಟ್ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತಿದ್ದಾರೆ. ಟೇಸ್ಟ್ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದರು ನಮ್ಮ ಚಿಕ್ಕಮ್ಮ ಟೋಸ್ಟ್ನ. ನಮ್ಮ ಅಜ್ಜಿ ಉಗುಳುತ್ತಿದ್ರು. ನಮ್ಮ ಅಕ್ಕ ಕೇಳೋ ಅಷ್ಟೊತ್ತಿಗೆ ತಿಂದು ಖಾಲಿ ಮಾಡಿಬಿಟ್ಟವ್ರೆ. ಈಗ ಟೋಸ್ಟ್ ಎಲ್ಲ ತಿಂದಾಗಿ ಇವರು ಟಿವಿಯಲ್ಲಿ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ. ಎಲ್ಲ ಕುತ್ಕೊಂಡು ನೋಡ್ತಾ ಇದ್ದಾರೆ. ಇವರಿಬ್ಬರು ಡ್ಯಾನ್ಸ್ ಮಾಡ್ತಿದ್ರೆ ಮನು ಹಿಂದ್ಗಡೆಯಿಂದ ಇಬ್ರಿಗೂ ಹೊಡಿತಿದ್ದ. Thank you for watching. Please subscribe ಮಾಡಿ ನನ್ನ ಚಾನಲ್ನ. Thank you.